ಎಲ್ರಿಗೂ ನಮಸ್ಕಾರ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆ ಕುರಿತಾಗಿ ಉಳಿದ ಭಾಗವನ್ನು ನೋಡೋಣ. ಮಂಡನ್ ಮಿಶ್ರರು ತನ್ನ ಸೋಲನ್ನು ಒಪ್ಪಿಕೊಂಡಾಗ ಪತ್ನಿ ಉಭಯ ಭಾರತಿ, ನಾನು ಅರ್ಧಾಂಗಿ ಆದ್ರಿಂದ ನನ್ನನ್ನು ಜಯಿಸಬೇಕಲ್ಲ ಶಂಕರರು ಅಂತೇಳಿ ಶಂಕರರನ್ನು ಕೇಳ್ತಾಳೆ. ನನ್ನ ಜೊತೆ ವಾದ ಮಾಡ್ತೀರಾ ಅಂದಾಗ ಆಗಲಿ ಅಂತೇಳಿ ಮರುದಿನ ವಾದ ವಿವಾದ ಪ್ರಾರಂಭ ಆಗುತ್ತೆ. ವಾಗ್ದೇವಿ ಅವತಾರ ಎಂದು ಹೆಸರಾದಂತಹ ಉಭಯ ಭಾರತಿಗೂ ದಕ್ಷಿಣಮೂರ್ತಿ ಅಂತ ಅನಿಸ್ಕೊಂಡಂಥ ಶಂಕರರಿಗೂ ವಾದ ವಿವಾದ ಆದದ್ದು ಪ್ರಪಂಚದ ಜ್ಞಾನ ಪರಂಪರೆಯಲ್ಲಿ ದೊಡ್ಡ ಮೈಲಿಗಲ್ಲು ಅನಿಸುತ್ತೆ. ಆಕೆ ಮಾತುಗಳನ್ನು ವಾದಗಳನ್ನು ಕೇಳಿದಾಗ ಶಂಕರರಿಗೆ ಆಕೆ ಸರಸ್ವತಿಯ ಅವತಾರ ಎಂಬುದು ಉತ್ಪ್ರೇಕ್ಷೆ ಅಲ್ಲ ಅನಿಸ್ಬಿಡುತ್ತೆ. ಆನಂತರ ಶಂಕರರ ವಾದ ವೈಖರಿಯನ್ನು ಕಂಡಾಗ ದಕ್ಷಿಣಮೂರ್ತಿಯ ಅವತಾರ ಎಂಬುದಾಗಿ ಆಕೆಗೂ ಅನಿಸ್ಬಿಡುತ್ತೆ. ಕೊನೆಗೆ ಉಭಯ ಭಾರತಿಯವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಗೃಹಸ್ಥನಾದವನಿಗೆ ಉಪದೇಶ ಮಾಡುವಂಥ ಶಾಸ್ತ್ರಗಳಲ್ಲಿ ಕಾಮಶಾಸ್ತ್ರವೂ ಒಂದು. ಅದರ ಬಗ್ಗೆ ಪ್ರಶ್ನೆ ಕೇಳ್ತೇನೆ, ಸಿದ್ಧರಾಗಿದ್ದೀರಾ ಅಂಥೇಳಿ ಶಂಕರರಿಗೆ ಅವರು ಕೇಳ್ತಾರೆ. ಒಂದು ಕ್ಷಣ ಶಂಕರರು ಅವಕ್ಕಾಗಿ ಬಿಡ್ತಾರೆ. ಸನ್ಯಾಸಿಗೆ ಇದು ಎಂಥ ಪ್ರಶ್ನೆ? ಆಕೆಗೂ ಗೊತ್ತು ತಾನು ಅನುಚಿತವಾದ ಪ್ರಶ್ನೆ ಕೇಳ್ತಿದ್ದೇನೆ ಅಂತ. ಅದರಲ್ಲೂ ಬಾಲ ಸನ್ಯಾಸಿಗೆ ಕೇಳಬಾರ್ದು ಅಂತ ಆಕೆಗೂ ಗೊತ್ತಿದೆ. ಆದರೂ ಕೇಳಿದರೆ ಕೊನೆಯ ಅಸ್ತ್ರ ಅವರ ರಕ್ಷಣೆಗೆ ಆಗಿ ಉಳಿಯುತ್ತಲ್ವಾ? ಹಾಗಾಗಿ ಶಂಕರರನ್ನು ಕೇಳ್ತಾರೆ. ತಾಯಿ, ಪರಮ ಪುರುಷಾರ್ಥವಾದಂತಹ ಮೋಕ್ಷಕ್ಕೆ ಈ ಶಾಸ್ತ್ರದ ಅವಶ್ಯಕತೆ ಇಲ್ಲ. ಆದರೂ ತಾವು ಕೇಳಿದ್ದೀರಿ, ತಾನು ಉತ್ತರ ನೀಡಲಿಕ್ಕೆ ಸ್ವಲ್ಪ ಕಾಲಾವಧಿ ಬೇಕು ಅಂತೇಳಿ ಶಂಕರರು ಉಭಯ ಭಾರತಿಯವರಿಗೆ ಹೇಳ್ತಾರೆ. ಆಕೆಗೂ ಕಾಲಾವಕಾಶ ಬೇಕಾಗಿತ್ತು. ಆಯಿತು, ಒಂದು ತಿಂಗಳು ಅವಧಿ ನಂತರ ಚರ್ಚೆ ಮುಂದುವರಿಸುವ ಅಂತೇಳಿ ಇಬ್ಬರು ಷರತ್ತಿಗೆ ಒಪ್ಕೋತಾರೆ. ಶಿಷ್ಯರಿಗೆ ಗಾಬರಿ ಆಗುತ್ತೆ. ಗುರು ಶಂಕರರು ಈಗ ಏನು ಮಾಡ್ತಾರೆ ಅಂತೇಳಿ ಗಾಬರಿ. ಮರುದಿನ ಶಂಕರರು ತಮ್ಮ ಆಪ್ತ ಶಿಷ್ಯರನ್ನು ಕರೆದುಕೊಂಡು ಉಜ್ಜಯಿನಿ ಕಡೆ ಹೋಗ್ತಾರೆ. ಅಲ್ಲಿ ಎಲ್ಲ ಕಡೆ ದುಃಖ ಮೌನ ಕಾಣಿಸುತ್ತೆ. ಏಕೆ ಹೀಗೆ ಅಂತ ಅವರು ಕೇಳಿದಾಗ, ಆ ಒಂದು ಸ್ಥಳದಲ್ಲಿ ಅಂದರೆ ಉಜ್ಜಯಿನಿಯಲ್ಲಿ ನಿನ್ನೆ ನಮ್ಮ ರಾಜ ಬೇಟೆಯಾಡಿ ಬಂದವರು ದೇಹತ್ಯಾಗ ಮಾಡಿದರೆ ಇವತ್ತು ಅಂತ್ಯಕ್ರಿಯೆಗೆ ಸಿದ್ಧತೆ ನಡೆದಿದೆ, ಆದ್ದರಿಂದ ಶೋಕ ಆವರಿಸಿದೆ ಅಂತೇಳಿ ಜನರು ಹೇಳ್ತಾರೆ. ತಕ್ಷಣ ಶಂಕರರಿಗೆ ಒಳ್ಳೆಯ ಅವಕಾಶ ಇದು. ತಮ್ಮ ಶಿಷ್ಯರನ್ನು ಕರೆದುಕೊಂಡು ಹೋಗಿ ಒಂದು ಗುಹೆಯಲ್ಲಿ ಅವರು ಹೇಳ್ತಾರೆ, ನೋಡ್ರಪ್ಪ, ಬಹುದೊಡ್ಡ ಜವಾಬ್ದಾರಿ ಇದೆ ನಿಮಗೆ. ನನಗೆ ಪರಕಾಯ ಪ್ರವೇಶ ಮಾಡಲು ಬರುತ್ತೆ ಯೋಗ ಸಾಧನೆಯಿಂದ, ಆದರೆ ನನ್ನ ಶರೀರವನ್ನು ಕಾಪಾಡಿಕೊಳ್ಬೇಕು. ನಾನು ಬರುವ ತನಕ ಒಂದು ನಿಮಿಷ ಆ ಶರೀರವನ್ನು ಬಿಟ್ಟು ಹೋಗುವ ಹಾಗಿಲ್ಲ ಅಂತ ಹೇಳ್ತಾರೆ.
ಆ ಒಂದು ದಿನ ಹತ್ರ ಬಂದಾಗ ಒಂದು ಚೂರು ಎಚ್ಚರ ಮಾಡಬೇಕು ನನಗೆ, ರಾಜನ ಅರಮನೆಗೆ ಬಂದು ಅದ್ವೈತ ಸೂತ್ರಗಳನ್ನು ಜೋರಾಗಿ ಉಚ್ಚಾರಣೆ ಮಾಡಿ ನನಗೆ ಗೊತ್ತಾಗುತ್ತೆ ಅಂತೇಳಿ ಅವರು ಶಿಷ್ಯರಿಗೆ ಹೇಳ್ತಾರೆ. ಯೋಗದಿಂದ ಪ್ರಾಣವನ್ನು ಹೊರ ಎಳೆದುಕೊಂಡು ಆಗ ತಾನೇ ನಿಧನರಾಗಿದ್ದಂಥ ಆ ರಾಜನ ದೇಹದಲ್ಲಿ ಸೇರ್ಕೊಬಿಡ್ತಾರೆ. ಆಗ ರಾಜ ಕಣ್ತೆರೆದು ಎದ್ದು ನಿಂತ್ಕೊಂಡ್ಬಿಡ್ತಾನೆ. ಏಕೆಂದರೆ ಅಂತ್ಯ ಸಂಸ್ಕಾರಕ್ಕೆ ಎಲ್ಲವೂ ತಯಾರಾಗಿರುತ್ತೆ. ರಾಜ ಎದ್ದು ಕುತ್ಕೊಂಡ ತಕ್ಷಣ ಎಲ್ರಿಗೂ ಅಚ್ಚರಿ ಆಗ್ಬಿಡುತ್ತೆ, ಜೊತೆ ಜೊತೆಯಲ್ಲೇ ಸಂತೋಷವೂ ಕೂಡ ಆಗುತ್ತೆ. ರಾಜ್ಯದಲ್ಲಿ ಸಂಭ್ರಮ ಆಚರಣೆ ಶುರುವಾಗುತ್ತೆ. ರಾಜ ಬಂದ ಅಂತೇಳಿ ಸಿಂಹಾನದ ಸಿಂಹಾಸನದ ಮೇಲೆ ಕುಳಿಸ್ತಾರೆ ಅವರನ್ನು. ಆದರೆ ರಾಜನ ರಕ್ಷಣೆ ಬೇರೆಯಾಗೇ ಇರುತ್ತೆ, ಮೊದಲಿನ ರಾಜನ ಥರ ಇರಲ್ಲ. ಏಕೆಂದರೆ ಬಹು ಸಮಯವನ್ನು ಅವರು ಏನು ಮಾಡ್ತಿರ್ತಾರಪ್ಪ ಅಂತಂದರೆ, ಶಂಕರಾಚಾರ್ಯರು ದೇಹವನ್ನು ಪ್ರವೇ ಪರಕಾಯ ಮಾಡಿದ ಮೇಲೆ ಬಹು ಸಮಯ ಗ್ರಂಥಾಲಯದಲ್ಲಿ ಅವರು ಕಳೀತಿರ್ತಾರೆ. ಹಾಗೆಯೇ ರಾಜನ ರಾಣಿಯವರು ಏನಿರ್ತಾರೆ ಅವರು ಗಮನಿಸೋದಕ್ಕೆ ಶುರು ಮಾಡ್ತಾರೆ. ಏಕೆಂದರೆ ಕಾಮವಾಸನೆ ಹತ್ರ ಸುಳಿತಾ ಇಲ್ಲ, ಏನೋ ಒಂದು ಡೌಟ್ ಶುರು ಆಗುತ್ತೆ ಆ ರಾಣಿಯರಲ್ಲಿ. ಅವನ ಹತ್ತಿರ ಹೋಗೋದಕ್ಕೆ ಆಗಲ್ಲ, ಅಷ್ಟು ಪ್ರಖರವಾದ ತೇಜೋ ಒಂದು ಇದೆ ಇವರದ್ದು ಅಂತ ಯಾರೋ ಸೇರ್ಕೊಂಡ್ಬಿಟ್ಟಿದ್ದಾರೆ ಈ ರಾಜನ ದೇಹದಲ್ಲಿ ಅಂತೇಳಿ ಎಲ್ರಿಗೂ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ತಿಂಗಳು ಮುಗಿಲಿಕ್ಕೆ ಬರುತ್ತೆ, ಸಮಯ ಹತ್ರ ಬರ್ತಾ ಇದ್ದಂಗೆ ಶಿಷ್ಯರೆಲ್ಲ ಬಂದು ರಾಜನ ಮುಂದೆ ಅದ್ವೈತ ಸಿದ್ಧಾಂತಗಳನ್ನು ಮಂಡಿಸಲಿಕ್ಕೆ ಶುರು ಮಾಡ್ತಾರೆ. ರಾಜನಿಗೆ ಗೊತ್ತಾಗುತ್ತೆ. ಮತ್ತೆ ತನ್ನ ಪ್ರಾಣವನ್ನು ಎಳೆದುಕೊಂಡು ಹೊರಗೆ ಬಂತಾರೆ ಶಂಕರಾಚಾರ್ಯರು. ಮತ್ತೆ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಚೆನ್ನಾಗಿದ್ದ ರಾಜ, ಸಿಂಹಾಸನದ ಮೇಲೆ ಕುಳಿತುಕೊಂಡಿದ್ದಂಥ ರಾಗ ಹಠಾತ್ತಾಗಿ ಮತ್ತೆ ದೇಹ ತ್ಯಾಗವನ್ನು ಮಾಡಿಬಿಡ್ತಾರಲ್ಲಪ್ಪ, ಏನಾಗ್ತಾ ಇದೆ ಅಂತೇಳಿ ಎಲ್ರಿಗೂ ಆಶ್ಚರ್ಯನೂ ಆಗುತ್ತೆ. ಆಗ ಶಂಕರರು ತಮ್ಮ ದೇಹಕ್ಕೆ ಬಂದು ಸೇರ್ಕೊಂಡ್ಬಿಡ್ತಾರೆ. ಗುಹೆಯಲ್ಲಿದ್ದಂಥ ಅವರ ದೇಹಕ್ಕೆ ಬಂದು ಸೇರ್ಕೊತಾರೆ. ಅವಾಗ ಅವರ ಶಿಷ್ಯರಿಗೆ ಹೇಳ್ತಾರೆ, ಬೇಗ ಹೋಗುವ ನಡೀರಿ, ಮಹೇಶ್ಮತಿಗೆ ಹೋಗಬೇಕು ಅಂತ ಹೇಳಿ ಬರ್ತಾರೆ. ಅಲ್ಲಿ ಬಂದು ಮತ್ತೆ ಉಭಯ ಭಾರತಿ ಮತ್ತು ಶಂಕರರು ವಾದಕ್ಕೆ ಕುಳಿತಾಗ ಶಂಕರರು ಹೇಳ್ತಾರೆ, ತಾಯಿ, ತೃತೀಯ ಪುರುಷಾರ್ಥ ಧರ್ಮವನ್ನು ಕುರಿತು ಅಧ್ಯಯನ ಮಾಡಿ ಬಂದಿದ್ದೇನೆ, ಈಗ ನೀವು ಪ್ರಶ್ನೆಗಳನ್ನು ಮಂಡಿಸಿ ಅಂತಾರೆ. ಆಗ ಪ್ರಶ್ನೆ ಕೇಳೋ ಮನಸ್ಸಿಲ್ಲ, ತಾನು ಈಗಾಗಲೇ ಅನುಚಿತವಾದ ಪ್ರಶ್ನೆ ಕೇಳಿದ್ದೇನೆ ಎಂಬ ಮನಸ್ಥಿತಿಗೆ ಅವರು ಜಾರಿರ್ತಾರೆ. ಇದನ್ನೇ ಮತ್ತೆ ಕೇಳಿ ಪ್ರಯೋಜನ ಇಲ್ಲ. ಅದಕ್ಕಾಗಿ ಆಕೆ ಕೇಳ್ತಾಳೆ, ಭಗವತ್ಪಾದರೆ, ನನಗೆ ಯಾವ ಪ್ರಶ್ನೆಯೂ ಇಲ್ಲ. ನಿಮ್ಮ ಪ್ರತಿಭೆ, ಶಾಸ್ತ್ರ ಪಾಂಡಿತ್ಯ, ಯೋಗಶಕ್ತಿ, ಅನುಭವ ಇವುಗಳಲ್ಲಿ ಯಾವುದನ್ನು ಪ್ರಶ್ನೆ ಮಾಡುವ ಅಧಿಕಾರ ನನಗಿಲ್ಲ. ಆದ್ದರಿಂದ ನೀವು ಸರ್ವಶ್ರೇಷ್ಠ ಯತಿಗಳು ನಾನು ಕಂಡದ್ದು ಅಂತ ಹೇಳಿ ತನ್ನ ಸೋಲನ್ನು ಒಪ್ಕೊಬಿಡ್ತಾರೆ. ಮಂಡನ್ ಮಿಶ್ರರು ದೊಡ್ಡ ವಿದ್ಯಾಲಯ ಕಟ್ಟಿದವರು, ಗೋ ಸಂಪತ್ತನ್ನು ಸಂಪಾದಿಸೋದು ಎಲ್ಲವನ್ನ ಮರುದಿನ ತ್ಯಾಗ ಮಾಡಿಬಿಡ್ತಾರೆ ಬೇರೆಯವರಿಗೆ. ಇವತ್ತಿಗೆ ಉಭಯ ಭಾರತಿಯವರು ತನ್ನ ಗಂಡ ಸನ್ಯಾಸತ್ವ ತೆಗೆದುಕೊಳ್ಳುವುದಕ್ಕೆ ಮುಂಚೆ ತಾನು ನಾರು ಮಡಿಯನ್ನು ಉಟ್ಟು ಹೊರಡ್ತಾರೆ. ಆಗ ಶಂಕರರು ಕೇಳ್ತಾರೆ, ಎಲ್ಲಿ ಹೋಗ್ತಿದ್ದೀರಾ ತಾಯಿ ಅಂತ.
ಆಗ ಅವ್ರು ಹೇಳ್ತಾರೆ, ನನ್ನ ಮನಸ್ಸು ಇಲ್ಲಿಗೆ ಮುಗೀತು, ಇಲ್ಲಿ ಇರುವ ಹಾಗಿಲ್ಲ. ನನ್ನ ಗಂಡ ಮಂಡನ್ ಮಿಶ್ರ ಇನ್ನು ಮುಂದೆ ನನ್ನ ಗಂಡ ಅಲ್ಲ, ಸನ್ಯಾಸಿ ಆಗಿಬಿಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಇರಲು ನನಗೆ ಸಾಧ್ಯ ಇಲ್ಲ, ನಾನು ತಪಸ್ಸಿಗೋಸ್ಕರ ಹೋಗ್ತಿದ್ದೇನೆ ಅಂಥೇಳಿ ಹೇಳ್ತಾರೆ. ಆಗ ಶಂಕರರು, ತಾಯಿ, ನೀವು ನಮ್ಮ ಕಾಲದ ಗಾರ್ಗಿ ಮೈತ್ರೇಯಿ ಇದ್ದ ಹಾಗೆ, ನೀವು ಎಲ್ಲಿ ಇರ್ತಾ ಎಲ್ಲಿ ಇರ್ತೀರೋ ಅಲ್ಲಿ ಜ್ಞಾನ, ವೈರಾಗ್ಯ, ಶಾಂತಿ, ಸಮೃದ್ಧಿಗಳು ನೆಲೆಯಾಗಿರುತ್ತೆ. ನನ್ನ ಒಂದೇ ಒಂದು ಪ್ರಾರ್ಥನೆ, ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಯೋಜನೆ ಹಾಕ್ಕೊಂಡಿದ್ದೇನೆ. ಈ ಭರತ ವರ್ಷದ ನಾಲ್ಕು ಮೂಲೆಗಳಲ್ಲಿ, ನಾಲ್ಕು ಸ್ಥಾನಗಳಲ್ಲಿ ಧರ್ಮ ಪೀಠಗಳನ್ನು ಸ್ಥಾಪನೆ ಮಾಡಬೇಕು ಅಂದ್ಕೊಂಡಿದ್ದೇನೆ. ದಕ್ಷಿಣದ ಶೃಂಗಗಿರಿಯ ಒಳಗೆ ಒಂದು ಧರ್ಮಪೀಠ ಶುರು ಮಾಡಬೇಕು ಅಂದ್ಕೊಂಡಿದ್ದೇನೆ. ನನ್ನ ಒಂದು ವಿನಂತಿ ನಿಮ್ಮ ಹತ್ರ, ನೀವು ಎಲ್ಲೇ ಇರಿ, ದಯವಿಟ್ಟು ಬಂದು ಅಲ್ಲಿ ಸ್ಥಿರವಾಗಿರಿ, ನಮ್ಮಲ್ಲಿ ಶೃಂಗಗಿರಿಗೆ ಬನ್ನಿ ಅಂತ ಕೇಳ್ಕೊತಾರೆ ಆ ತಾಯಿ ಹತ್ರ. ಆಗ ತಾಯಿ ಹೇಳ್ತಾರೆ, ಈಗ ಹೊರಡ್ತೇನೆ, ಅದು ವ್ಯವಸ್ಥೆ ಆದ ತಕ್ಷಣ ನನಗೆ ತಿಳಿಸಿದ್ರೆ ನೀವು ಎಲ್ಲಿ ಕರೀತೀರೋ ಅಲ್ಲಿಗೆ ನಾನು ಬರ್ತೀನಿ ಅಂತೇಳಿ ತಾಯಿ ಹೊರಟು ಬಿಡ್ತಾರೆ. ಮರುದಿನ ಸಾಂಗವಾದ ವಿಧಿಗಳೊಡನೆ ಮಂಡನ್ ಮಿಶ್ರರಿಗೆ ಸನ್ಯಾಸ ದೀಕ್ಷೆ ಕೊಟ್ಟು ಶ್ರೀ ಸುರೇಶಾಚಾರ್ಯ ಅಂಥೇಳಿ ಅಭಿದಾನ ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಅಲ್ಲಿಂದ ಹೊರಡ್ತಾರೆ. ನರ್ಮದಾ ನದಿ ತೀರಕ್ಕೆ ಓಂಕಾರನಾದಕ್ಕೆ ಬರ್ತಾರೆ. ತಮ್ಮ ಗುರುಗಳನ್ನು ನೋಡಿ ಗೋವಿಂದ ಭಗವತ್ಪಾದರನ್ನು ನೋಡಲಿಕ್ಕೆ ಗುರು ಶಂಕರಾಚಾರ್ಯರು ಹೋಗ್ತಾರೆ. ಆ ಗುರುಗಳು ಪೂರ್ತಿ ಮೂಳೆ ಚಕ್ಲ ಆಗಿಬಿಟ್ಟಿರುತ್ತೆ, ಆ ಒಂದು ಅವಸ್ಥೆಗೆ ತಲುಪಿರ್ತಾರೆ, ಆಹಾರವನ್ನು ಬಿಟ್ಟಿರ್ತಾರೆ, ಅಂತರ್ಮುಖಿಯಾಗಿರ್ತಾರೆ. ಶಂಕರರು ಹೋದ ತಕ್ಷಣ, ಬಾ ಬಂದಿಯಪ್ಪ ಶಂಕರ, ನಿನಗಾಗಿ ಕಾಯ್ತಿದ್ದೇನೆ ಅಂತ ಹೇಳ್ತಾರೆ. ಏನೇನು ಮಾಡಿ ಬಂದೆ ಇಷ್ಟು ದಿನ ಹೇಳು ಅಂತೇಳಿ ಕೇಳ್ತಾರೆ. ತಾವು ಮಾಡಿದ್ದನ್ನೆಲ್ಲ ಕೆಲಸಗಳನ್ನು ಗುರುಗಳ ಹತ್ರ ಒಪ್ಪಿಸ್ತಾರೆ ಶಂಕರಾಚಾರ್ಯರು. ಇಡೀ ರಾತ್ರಿ ಗುರು ಶಿಷ್ಯರ ಸಂವಾದ ಮಾಡ್ತಾರೆ. ನನ್ನನ್ನು ಮೀರಿಸಿದೆ ಅಪ್ಪ ನೀನು ಅಂಥೇಳಿ ಮರುದಿನ ಬೆಳಿಗ್ಗೆ ಸ್ನಾನ ಮುಗಿಸಿ ಶಂಕರರ ಮುಂದೆ ಕುಳಿತುಕೋ ಅಂತೇಳಿ, ಈ ಶರೀರದ ಪ್ರಾರಬ್ಧ ಇವತ್ತಿಗೆ ಮುಗೀತಪ್ಪ ಅಂಥೇಳಿ ಯೋಗದಿಂದ ಶ್ವಾಸವನ್ನು ಎಳೆದುಕೊಂಡು ತಮ್ಮ ಪ್ರಾಣವನ್ನು ತ್ಯಜಿಸ್ಬಿಡ್ತಾರೆ. ನರ್ಮದಾ ದಂಡೆ ಮೇಲೆ ಗುರುಗಳ ಸಮಾಧಿಯನ್ನು ಶಂಕರರು ಮಾಡ್ತಾರೆ. ಜ್ಞಾನವನ್ನು ಕೊಟ್ಟ, ಬದುಕನ್ನು ಪರಿವರ್ತನೆ ಮಾಡಿದಂತಹ ಗುರುಗಳ ಬಗ್ಗೆ ತುಂಬ ಶ್ರದ್ಧೆ ಇದ್ದ ಶಂಕರರಿಗೆ ಕಣ್ಣೀರಾಕಿ ಅಲ್ಲಿಂದ ಹೊರಟುತ್ತಾರೆ. ಮತ್ತೆ ಮುಂದಿನ ಪ್ರಯಾಣ ಅವ್ರದ್ದು ಶುರುವಾಗುತ್ತೆ ಸ್ನೇಹಿತರೆ. ಇಲ್ಲಿಗೆ ಇವತ್ತಿನ ಕಂತು ಮುಗಿದಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿಯಾಗುತ್ತೆ. ಅಲ್ಲಿ ತನಕ ಧನ್ಯವಾದಗಳು ಸ್ನೇಹಿತರೆ. Thank you.